ಹಾಯ್, ನಮಸ್ತೆ. ನಾನಿವತ್ತು ನಿಮಗೆ ಕರ್ಕೊಂಡು ಹೊಂಟೇನಿ ದಾಂಡೇಲಿ ನವರಾತ್ರಿ ಉತ್ಸವಕ್ಕೆ. ಹಂಗೆ ಹೊರಗಿನ ಸೆಟ್ ನೋಡ್ರಿ, ಯಾವುದೋ ಹಳೆ ಕಾಲದ ಮಹಾದ್ವಾರ ಇದ್ದಂಗೆ ಐತಿ, ಎಷ್ಟು ಚಂದ ಐತಿ. ಒಳಗೆ ಕಂಬಗಳು ನೋಡ್ರಿ, ಎಷ್ಟು ಚಂದ ಕಾಣ್ತಾವ. ಲೈಟ್ ಡೆಕೋರೇಷನ್ ನೋಡ್ರಪ್ಪ, ಎಷ್ಟು ಚಂದಾಗಿ ಮಾಡ್ಯಾರ, ಎಷ್ಟು ಕಲರ್ಫುಲ್ ಆಗಿ ಕಾಣ್ತೈತಿ ನೋಡ್ರಿ. ಈ ಲೈಟ್ ಡೆಕೋರೇಷನ್ ನೋಡ್ಕೊಂಡು ಒಳಗೆ ಹೊಂಟ್ರೆ ಮನ್ಸಿಗೆ ಏನೋ ಒಂಥರ ಖುಷಿ ಆಗ್ತೈತಿ. ಹಂಗ ಒಳಗೆ ಹೊಂಟ್ರೆ ನಿಮಗೆ ಸಿಗ್ತೈತಿ ಫುಡ್ ಸ್ಟಾಲ್ಗಳು. ಇಲ್ಲಿ ನಿಮಗೆ ಟೇಸ್ಟಿ ಟೇಸ್ಟಿ ತಿಂಡಿಗಳು ಸಿಗ್ತಾವು. ಇಲ್ಲಿ ಬಾಜು ದಾಂಡಿಯಾ ಗ್ರೌಂಡ್ ಐತಿ, ದಾಂಡಿಯಾ ಆಡ್ಬೋದು. ಹಂಗ ಮುಂದೆ ಹೊಂಟ್ರೆ ನಿಮಗೆ ಸಿಗ್ತೈತಿ ದುರ್ಗಾದೇವಿ ಪ್ರತಿಷ್ಠಾಪನೆ ಮಾಡಿರೋ ಮಂದಿರ. ಎಷ್ಟು ಚಂದ ಐತಿ ನೋಡ್ರಿ. ಮಂದಿರ್ ಗೋಲ್ಡನ್ ಟೆಂಪಲ್ ಗತೆ ಕಾಣಿಸ್ತೈತಿ ನೋಡ್ರಿ. ಎಷ್ಟು ಚಂದ ಸೆಟ್ ಹಾಕಿ ನಿಂದ್ರಸಾರ್ ನೋಡ್ರಿ ಈ ಮಂದಿರ. ಹಂಗ ಒಳಗೆ ಹೋಗ್ತಾ ನಿಮಗೆ ದುರ್ಗಾದೇವಿ ದರ್ಶನ ಆಗ್ತೈತಿ. ದೇವಿ ನೋಡಾಕ ಎರಡು ಕಣ್ಣು ಸಾಲಂಗಿಲ್ಲ, ಅಷ್ಟು ಚಂದ ಐತಿ. ದೇವಿ ನಮಗೆ ಪ್ರತ್ಯಕ್ಷ ದರ್ಶನ ನೀಡಾಳ ಅನ್ಸ್ತೈತಿ. ಮನ್ಸಿಗೆ ಧನ್ಯತಾ ಭಾವ ಸಿಗ್ತೈತಿ. ಮತ್ತ್ಯಾಕ್ ತಡ, ನೀವು ಒಮ್ಮೆ ಇಲ್ಲಿಗೆ ಬಂದು ಹೋಗ್ರಿ.